ಮಂಡ್ಯ ಜಿಲ್ಲೆ, ಇನ್ನೊಬ್ಬರು ಕುವೆಂಪು. ಈ ಎರಡು ಶಕ್ತಿಗಳು ಇತ್ತೀಚೆಗೆ ನಾನು ಹಿಂತಿರುಗಿ ನೋಡಿದಾಗ ನನ್ನ ವ್ಯಕ್ತಿತ್ವದ ಮೇಲೆ ಗಾಢವಾದ ಪ್ರಭಾವವನ್ನು ಬೀರಿದೆ ಅಂತ ನನಗನ್ನಿಸುತ್ತೆ. ಕುವೆಂಪು ಅವರನ್ನು ನಾನು ನನಗಿರುವ ಸಂತೋಷ ಏನಂತಂದರೆ ಅಥವಾ ಸಮಾಧಾನ ಏನಂತಂದರೆ, ಒಂದೂ ಅಕ್ಷರ ಬಿಡದ ಹಾಗೆ ಕುವೆಂಪು ಅವರನ್ನು ಸಮಗ್ರವಾಗಿ ಓದಿದ್ದೀನಿ ಅಂತ. ಜಿ ಎಸ್ ಎಸ್ ಒಮ್ಮೆ ಹೇಳಿದರು, ನಾನು ಕೂಡ ನಿಮ್ಮ ಹಾಗೆ ಇಡಿಯಾಗಿ ಕುವೆಂಪು ಅವರನ್ನು ಎಲ್ಲವನ್ನ ಓದಿಲ್ಲ ಅಂತ ಹೇಳಿ. ನಿಜವಾಗಿಯೂ ಕುವೆಂಪು ಅವರನ್ನು ಓದಿದ ಮೇಲೆ ನಮ್ಮ ನರಹಳ್ಳಿ ಮಂಡ್ಯ ಜಿಲ್ಲೆ ಬೇರೆ ಅಲ್ಲ, ಕುವೆಂಪು ಬೇರೆ ಅಲ್ಲ ಅಂತ ನನಗೆ ಅನ್ನಿಸ್ತು. ಅದಕ್ಕೆ ಕಾರಣ ಇದೆ. ಹೀಗೆ ಯೋಚನೆ ಮಾಡುವಾಗ ನನಗೆ ಚಿಕ್ಕನ್ನಲ್ಲಿ ಕೇಳಿದ ಒಂದು ಜಾನಪದ ಕತೆ ಮತ್ತೆ ಮತ್ತೆ ನೆನಪಾಗತ್ತೆ. ಇದು ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಪ್ರಚಾರದಲ್ಲಿದೆ. ಒಬ್ಬ ರಾಜ್ಕುಮಾರ ಇರ್ತಾನೆ. ಅವನು ವಿವಾಹಕ್ಕೆ ಅರ್ಹನಾದ ರಾಜ್ಕುಮಾರ. ಮದುವೆ ಆಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಒಂದು ಸವಾಲನ್ನು ಮುಂದಿಡ್ತಾನೆ. ನಾನು ಒಂದು ಸೇರು ಭತ್ತವನ್ನು ಕೊಡ್ತೇನೆ, ಅದರಿಂದ ಯಾರು ನನಗೆ ತೃಪ್ತಿಯಾಗುವ ಹಾಗೆ ಅಡುಗೆ ಮಾಡಿ ಬಡಿಸ್ತಾರೋ ಅಂಥವ್ರನ್ನು ನಾನು, ಆ ಹೆಣ್ಣು ಮಗಳನ್ನು ನಾನು ಮದುವೆ ಆಗ್ತೀನಿ ಅಂತ. ಅನೇಕ ರಾಜಕುಮಾರಿಯರಿಗೆ ಅದು ಸಾಧ್ಯ ಆಗೋದಿಲ್ಲ, ಅದು ಅರ್ಥನೂ ಆಗೋದಿಲ್ಲ. ಒಬ್ಬ ಹಳ್ಳಿಯ ಹೆಣ್ಣು ಮಗಳು ಈ ಸವಾಲನ್ನು ಒಪ್ಕೊಳ್ತಾಳೆ. ಸೇರು ಭತ್ತ ತಗೊಳ್ತಾಳೆ, ಕುಟ್ತಾಳೆ, ಆ ಹೊಟ್ಟನ್ನು ಮಾರಿ ಬೇಕಾದ ಅನುಕೂಲಗಳನ್ನು ಮಾಡಿಕೊಂಡು ಅಡುಗೆಯನ್ನು ಮಾಡಿ ರಾಜ್ಕುಮಾರನನ್ನು ಆಹ್ವಾನಿಸ್ತಾಳೆ. ರಾಜ್ಕುಮಾರ ಪರಿವಾರದ ಜೊತೆ ಬರ್ತಾನೆ. ಅವನಿಗೆ ಊಟಕ್ಕೆ ಬಡಿಸ್ತಾಳೆ. ರಾಜ್ಕುಮಾರ ಊಟ ಮಾಡ್ತಾನೆ, ಸಂತೃಪ್ತಿ ಆಗುತ್ತೆ ಅವನಿಗೆ. ಅವನು ನಿರ್ಧಾರವನ್ನು ಪ್ರಕಟಿಸ್ತಾನೆ, ಈ ಹಳ್ಳಿಯ ಹುಡುಗಿಯನ್ನು ನಾನು ಮದುವೆ ಆಗ್ತೀನಿ ಅಂತ ಹೇಳಿ. ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಆ ನಿರ್ಧಾರ ಪ್ರಕಟ ಆದಮೇಲೆ ಆ ಹೆಣ್ಮಗಳು ಹೇಳ್ತಾಳೆ, ನಾನು ನಿನ್ನನ್ನು ಮದುವೆ ಆಗಲ್ಲ ಅಂತ. ಶಾಕ್ ಆಗತ್ತೆ.
ಎಲ್ಲರಿಗೂ ಇರಲಿ, ರಾಜ್ಕುಮಾರನ್ ಕೂಡ ಶಾಕ್ ಆಗುತ್ತೆ. ಏಕೆಂದರೆ ರಾಜ್ಕುಮಾರನನ್ನು ಒಬ್ಬ ಹಳ್ಳಿಯ ಹೆಣ್ಣು ಮಗಳು ಹೀಗೆ ಆಹ್ವಾನಿಸಿದಾಗ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದು ಯಾಕೆ ಅಂತ ಅವನು ರಾಜ್ಕುಮಾರ ಕೇಳ್ತಾನೆ, ಯಾಕೆ ಅಂತ. ಆಗ ಅವಳು ಹೇಳ್ತಾಳೆ, ರಾಜ್ಕುಮಾರ, ನೀನು ಪರಿವಾರದ ಜೊತೆ ಬಂದೆ, ನಾನು ಊಟಕ್ಕೆ ಬಡಿಸ್ದೆ, ನೀನೊಬ್ಬನೇ ದನ ತಿಂದು ಹಾಕಿ ತಿಂದೆ, ಪರಿವಾರದವ್ರು ಊಟ ಮಾಡಿದ್ರೋ ಬಿಟ್ಟರು ಅಂತ ನೀನು ಯೋಚನೆ ಮಾಡಲಿಲ್ಲ. ನೀನು ಕುದುರೆ ಮೇಲೆ ಬಂದೆ, ಆ ಕುದುರೆಗೆ ಹುಲ್ಲು ಹುರುಳಿ ಹಾಕ್ತಾ ನೀರು ಕುಡಿತಾ ಅಂತ ನೀನು ಯೋಚನೆ ಮಾಡಲಿಲ್ಲ. ಅಷ್ಟೇಕೆ ಎದುರುಗಡೆ ನಾನಿದ್ದೆ, ನನಗೆ ಉಳಿತಾ ಇಲ್ವಾ ಅಂತ ನೀನು ಯೋಚನೆ ಮಾಡಲಿಲ್ಲ. ನೀನೊಬ್ಬ ಊಟ ಮಾಡಿಬಿಟ್ಟು ಸಂತೃಪ್ತಿಗೊಂಡೆ ಅಂತ ಹೇಳ್ತೀಯಲ್ಲ, ನಿನ್ನಂಥವನ ಜೊತೆ ಒಕ್ಕಲ್ತನ ಮಾಡೋಕ್ಕೆ ನಂಗೆ ಆಗೋದಿಲ್ಲ, ಆದ್ದರಿಂದ ನೀನು ಬೇಡ. ನನಗನ್ನಿಸ್ತು, ಈ ಹಳ್ಳಿ ಹೆಣ್ಣುಮಗಳ ಸಹಬಾಳ್ವೆಯ ವಿವೇಕ, ಪ್ರಭುತ್ವವನ್ನು ಧಿಕ್ಕರಿಸುವ ಧೈರ್ಯ, ಇವೆರಡುವೇ ಕುವೆಂಪು ಏನು ಹೇಳಬೇಕು ಅಂತಿದ್ರೋ, ಏನು ಪ್ರತಿಪಾದಿಸಿದ್ರೋ ಅದಕ್ಕೂ ಈ ಹಳ್ಳಿ ಹಳ್ಳಿ ಹೆಣ್ಮಗಳ ಚಿಂತನೆಗೂ ಏನೇನೂ ವ್ಯತ್ಯಾಸ ಇಲ್ಲ ಅಂತ ಅನ್ನಿಸ್ತು. ಇವತ್ತು ನಮಗೆ ಬೇಕಾಗಿರೋದು ಈ ಸಹಬಾಳ್ವೆಯ ವಿವೇಕ. ಸ್ವಾರ್ಥ ಕೇಂದ್ರಿತ ಸಮಾಜದಲ್ಲಿ, ವ್ಯಕ್ತಿ ಕೇಂದ್ರಿತ ಸಮಾಜದಲ್ಲಿ, ಪರಸ್ಪರ ದ್ವೇಷವನ್ನು ಹುಟ್ಟಾಕ್ತಿರುವಂಥ ಸಮಾಜದಲ್ಲಿ ಈ ಹೊತ್ತು ನಾವು ಪ್ರತಿಪಾದಿಸಿರಬೇಕಾಗಿರೋ ಮೌಲ್ಯ ಯಾವುದು ಅಂತಂದರೆ, ನಾವೆಲ್ಲರೂ ಒಟ್ಟಿಗೆ ಬದುಕೋಕೆ ಸಾಧ್ಯ ಅನ್ನುವ ಈ ಸಹಬಾಳ್ವೆಯ ವಿವೇಕ ನಮ್ಮ ಮಂತ್ರವಾಗಬೇಕಾಗಿದೆ. ಹಾಗೆಯೇ ಪ್ರಭುತ್ವವನ್ನು ಧಿಕ್ಕರಿಸುವ, ನಿರಾಕರಿಸುವ, ಪ್ರತಿಭಟಿಸುವ ಧೈರ್ಯ ಕೂಡ ನಮಗೆ ಬೇಕಾಗಿದೆ. ಈ ಹಳ್ಳಿ ಹೆಣ್ಣು ಮಗಳ ಧೈರ್ಯವನ್ನು ಕುವೆಂಪು ಅವರು ಪ್ರತಿಪಾದಿಸಿದ ಈ ಮೌಲ್ಯಗಳನ್ನು ಈ ಈ ಹೊತ್ತು ನಾವು ನಮ್ಮ ಬೆಳಕನ್ನಾಗಿ, ಹಾದಿಯನ್ನಾಗಿ ಮಾಡ್ಕೊಳ್ಳೋ ಅಗತ್ಯ ಇದೆ ಅಂತ ನನಗೆ ಅನ್ನಿಸ್ತು. ಹಾಗೆ ನೋಡಿದರೆ ಇಂಥ ವಿವೇಕವನ್ನು ಕನ್ನಡ ಪರಂಪರೆ ಮೊದಲಿಂದನೂ ಮಾಡ್ಕೊಂಡು ಬಂದಿದೆ. ಕನ್ನಡ ಸಾಹಿತ್ಯ ಪರಂಪರೆಯನ್ನು ನೋಡಿದರೆ ಬಹುಶಃ ಇಪ್ಪತ್ತನೇ ಶತಮಾನ ಅತ್ಯಂತ ವಿಶಿಷ್ಟವಾದದ್ದು. ಈ ಶತಮಾನದಲ್ಲಿ ಬಂದಷ್ಟು ವೈವಿಧ್ಯಮಯವಾದ ಪ್ರತಿಮೆ ಪ್ರತಿಭೆಗಳು ಬಹುಶಃ ಇನ್ಯಾವ ಶತಮಾನದಲ್ಲೂ ನಮಗೆ ಕಾಣಸಿಗೋದಿಲ್ಲ. ಒಂದು ಶತಮಾನದಲ್ಲಿ ನಾಲ್ಕೈದು ಜನ ಪ್ರತಿಭಾವಂತರನ್ನು ನಾವು ನೋಡಬಹುದು. ಆದರೆ ಇಷ್ಟರ ಮಟ್ಟಿಗೆ ಹೆಚ್ಚಿನ ಸಂಖ್ಯೆಯ ವೈವಿಧ್ಯಮಯವಾದ ಪ್ರತಿಭೆಗಳನ್ನು ನಾವು ಇಪ್ಪತ್ತನೇ ಶತಮಾನದಲ್ಲಿ ಕಾಣ್ತೇವೆ. ಆದರೆ ಅಷ್ಟೆಲ್ಲ ಪ್ರತಿಭೆಗಳಲ್ಲೂ ಅತ್ಯಂತ ವಿಶಿಷ್ಟರಾದವರು ಕುವೆಂಪು. ಕುವೆಂಪು ಅಂತಹ ಬೇರೆ ಬೇರೆ ಅವರಿಗೆ ಸಮನಾದ, ಅವರಿಗಿಂತ ಭಿನ್ನವಾದ ಅನೇಕ ಪ್ರತಿಭೆಗಳನ್ನು ನಾವು ಕಂಡ್ರೂ ಕುವೆಂಪು ಅವರಿಗಿರುವ ವೈಶಿಷ್ಟ್ಯ ಏನು ಅಂತಂದರೆ, ಕಲ್ಚರಲಿ, ಸಾಂಸ್ಕೃತಿಕವಾಗಿ ಬಹುಶಃ ಕುವೆಂಪು ಹೆಚ್ಚು ಮುಖ್ಯರು ಅಥವಾ ಅನನ್ಯರು ಅಂತ ಹೇಳಿ ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡಿದಾಗ ಯಾರಿಗಾದರೂ ಅನಿಸುತ್ತೆ. ಅದಕ್ಕೆ ಕಾರಣವೂ ಇದೆ. ಕುವೆಂಪು ಬರೆಯೋಕ್ಕೆ ಶುರು ಮಾಡಿದ ಸಂದರ್ಭದಲ್ಲಿ ರಾಜಪ್ರಭುತ್ವ ಅಧಿಕಾರದಲ್ಲಿತ್ತು, ಹಾಗೆಯೇ ಸಾಂಸ್ಕೃತಿಕ ಪ್ರಭುತ್ವ ಮೇಲುವರ್ಗದ ಹಿಡಿತದಲ್ಲಿತ್ತು. ಇಂಥ ಹೊತ್ತಿನಲ್ಲಿ ಕುವೆಂಪು ತಮ್ಮ ಬರವಣಿಗೆಯನ್ನು ಪ್ರಾರಂಭಿಸಿ ಅಪಾರವಾಗಿ ಬರೆದು ಶ್ರೇಣೀಕರಣ ಸಾಮಾಜಿಕ ವ್ಯವಸ್ಥೆಯ ಕೆಳತುದಿಯ ಜನಾಂಗಕ್ಕೆ ಆತ್ಮವಿಶ್ವಾಸವನ್ನು, ಆತ್ಮಗೌರವವನ್ನು ದೊರಕಿಸಿಕೊಟ್ರಲ್ಲ, ಇದು ಬಹುಶಃ ಇಪ್ಪತ್ತನೇ ಶತಮಾನದ ಬೇರೆ ಯಾವ ಲೇಖಕರಿಗೂ ಇದು ಸಾಧ್ಯ ಆಗಿಲ್ಲ ಅನ್ನೋದು ಇತಿಹಾಸವನ್ನು ಬಲ್ಲವರು ಅಥವಾ ಸಾಹಿತ್ಯ ಚರಿತ್ರೆಯನ್ನು ಓದ್ದವರು ಗುರುತಿಸಬೇಕಾದ ಬಹಳ ಮುಖ್ಯವಾದ ಮಾತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಕುವೆಂಪು ಅವ್ರಿಗೂ ಮಂಡ್ಯಕ್ಕೂ ಈಗಾಗಲೇ ಕೊಪ್ಪ ಹೇಳಿದಾಗೆ ತುಂಬ ನಿಕಟವಾದ ಸಂಬಂಧ ಇದೆ. ಕುವೆಂಪು ಶಿವಮೊಗ್ಗ ಜಿಲ್ಲೆಯವರಾಗಿರಬಹುದು, ಅದಕ್ಕಿಂತ ಹೆಚ್ಚಾಗಿ ಅವರು ಇಷ್ಟಪಡ್ತಾ ಇದ್ದಿದ್ದು ಅಥವಾ ಚಿತ್ರಿಸಿರುವಂಥದ್ದು ಅವರ ಕಾದಂಬರಿಗಳಲ್ಲಿ ಭೌತಿಕ ವಿವರಗಳು ಮಲೆನಾಡಿಂದಾದ್ರೂ ಅದರ ಜೀವ ಅಥವಾ ಆತ್ಮ, ನೇಗಿಲ ಯೋಗಿ ರೈತ ಅಂತ ಯಾವ ಕರಿತೀವೋ ಆತ್ಮ ಯಾವುದು ಅಂತಂದರೆ ಬಹುಶಃ ಮಂಡ್ಯ ಜಿಲ್ಲೆಯ ರೈತ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ನಿಮ್ಮ ಗದ್ದಳ್ಳಿ ರೈತ ಅಲ್ಲ, ನಮ್ಮ ನರಹಳ್ಳಿ ಮೇಲ್ಕೋಟೆ ಆ ಪ್ರಾಂತ್ಯದ ಬೇಸಾಯವನ್ನು ನಂಬ್ಕೊಂಡು ಬದುಕ್ತಾ ಇದ್ದಾನಲ್ಲ ಅಂಥ ರೈತ ಅಂತ ಹೇಳಿ ಕುವೆಂಪು ಇದನ್ನು ಅನೇಕ ಸಲ ಪ್ರಸ್ತಾಪಿಸಿದ್ರು ಅಂತ ನಮ್ಮ ವೀರಪ್ಪನವ್ರು ಕೂಡ ಪ್ರಸ್ತಾಪ ಮಾಡ್ತಾಯಿದ್ರು. ಕುವೆಂಪುಗೆ ಎರಡು ಕಾರಣಕ್ಕಾಗಿ ಮಂಡ್ಯ ಜಿಲ್ಲೆ ಇಷ್ಟ ಆಗ್ತಿತ್ತಂತೆ. ಒಂದು, ರೈತರಿಗೆ ದನಿಯನ್ನು ಕೊಟ್ಟಂಥ ಜಿಲ್ಲೆ ಮಂಡ್ಯ ಅಂಥೇಳಿ. ರೈತ ದನಿಯನ್ನು ಬಹುಶಃ ಕರ್ನಾಟಕದಲ್ಲಿ ರೈತರ ದನಿಯನ್ನು ಒಂದು ರೀತಿ ಗುರುತಿಸಿದ ಅಥವಾ ರೈತರ ನೋವುಗಳಿಗೆ ದನಿ ಕೊಟ್ಟ ಜಿಲ್ಲೆ ಮಂಡ್ಯ ಅಂಥೇಳಿ. ಇನ್ನೊಂದು, ಕುವೆಂಪು ಪ್ರತಿಪಾದಿಸಿದ ಬಹಳ ಮುಖ್ಯವಾದ ಇನ್ನೊಂದು ಪರಿಕಲ್ಪನೆ ಅಥವಾ ತತ್ವ, ಮಂತ್ರಮಾಂಗಲ್ಯವನ್ನು ಹೆಚ್ಚು ಮಾಡಿದಂಥ ಜಿಲ್ಲೆ ಮಂಡ್ಯ ಅಂತ ಹೇಳಿ ಅದನ್ನು ಅವರು ಆಗಾಗ ಪ್ರಸ್ತಾಪಿಸಿದ್ರು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳಿದ್ದು, ನಮ್ಮ ನರಹಳ್ಳಿಗೂ ಕುವೆಂಪು ಅವ್ರಿಗೂ ವ್ಯತ್ಯಾಸ ನನಗೆ ಯಾಕಿಲ್ಲ ಅಂತ ಅನಿಸುತ್ತೆ ಅಂತಂದರೆ, ಬಹುಶಃ ಕುವೆಂಪು ಅವರನ್ನು ಓದುವಾಗಲೆಲ್ಲ ಅಲ್ಲಿಯ ರೈತ ಕೇಂದ್ರಿತವಾದ ಬದುಕನ್ನು ಕುವೆಂಪು ಕಟ್ಕೊಡೋದನ್ನು ನೋಡಿದಾಗಲೆಲ್ಲ ನನಗೆ ನಮ್ಮ ಬದುಕನ್ನೇ, ನನ್ನ ಜಿಲ್ಲೆಯ ನನ್ನ ಹಳ್ಳಿಯ ಬದುಕನ್ನೇ ಕುವೆಂಪು ಚಿತ್ರಿಸ್ತಾರೆ ಅಂತ ಅನೇಕ ಸಲ ಅನಿಸಿದ್ದು ಉಂಟು.
ಕುವೆಂಪು ಅವರ ಚಿಂತನೆಗಳನ್ನು ನಾವು ಯೋಚನೆ ಮಾಡುವಾಗ ಕುವೆಂಪು ಅವರ ಗುರಿಯೆಲ್ಲ ಇದ್ದಿದ್ದು ಯಾವಾಗಲೂ ಯುವಜನಾಂಗದ ಮೇಲೇ. ಬಹುಶಃ ವಿಚಾರಕ್ರಾಂತಿಗೆ ಆಹ್ವಾನದ ಜೊತೆಗೆ ಅವರ ನಿರಂಕುಶಮತಿ, ಅದಕ್ಕೆ ಸಂಬಂಧಪಟ್ಟ ಚಿಂತನೆ ಕೂಡ ಮಂಡ್ಯ ಜಿಲ್ಲೆಯ ಯುವಜನಾಂಗವನ್ನು ಅಲ್ಲಿ ಹಾಸ್ಟೆಲ್ ಒಂದರಲ್ಲಿ ಮಾಡಿದ ಭಾಷಣ ಅದು. ಆ ಭಾಷಣ ಮಾಡಿದಾಗ ಅವರು ಯೂನಿವರ್ಸಿಟಿಯಲ್ಲಿ ಅಧ್ಯಾಪಕರಾಗಿದ್ದರು. ಆಗ ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ ಹೋಯ್ತಂತೆ, ಯುವಜನಾಂಗವನ್ನು ಇವರು ತಮ್ಮ ಹೊಸ ಈ ರೀತಿ ವಿಚಾರ ಕ್ರಾಂತಿಗಳಿಂದ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಹಾಗೆ ಅಂತ ಹೇಳಿ ರಾಜರಿಗೆ ಒಂದು ದೂರು ಹೋಯ್ತಂತೆ. ಆಗಿನ ರಾಜರೇ ಪ್ರಮುಖರಾಗಿದ್ದಂಥದ್ದು. ಅದರ ವಿಚಾರಣೆಯನ್ನು ಟಿ ಎಸ್ ವೆಂಕಣ್ಣಯ್ಯನವರಿಗೆ ವಹಿಸಿದ್ರಂತೆ. ವೆಂಕಣ್ಣಯ್ಯವರು ಆಗ ಕನ್ನಡ ಕನ್ನಡ ಡಿಪಾರ್ಟ್ಮೆಂಟಲ್ಲಿ ಪ್ರೊಫೆಸರ್ ಆಗಿದ್ದರು, ಮತ್ತು ಇವರಿಗೆ ಮೇಷ್ಟ್ರು ಕೂಡ ಆಗಿದ್ದರು ಕುವೆಂಪುಗೆ. ಆಗ ವೆಂಕಣ್ಣಯ್ಯ ಅವರು ಅದನ್ನೆಲ್ಲ ವಿಚಾರಿಸಿ ಹೀಗೆ ಬರೆದ್ರಂತೆ, ಕುವೆಂಪು ಯುವಜನಾಂಗವನ್ನು ಕುರಿತು ಮಾತನಾಡಿದ್ದು ತಪ್ಪು ದಾರಿಗೆ ಎಳಿತಾ ಇಲ್ಲ, ನನ್ನ ಮಗನಿಗೆ ನಾನೇನಾದರೂ ಬುದ್ಧಿ ಹೇಳಬೇಕು ಅಂದರೆ ಇದಕ್ಕಿಂತ ಚೆನ್ನಾಗಿ ಬುದ್ಧಿ ಹೇಳೋಕ್ಕಾಗ್ತಿರ್ಲಿಲ್ಲ, ಆದ್ದರಿಂದ ಕುವೆಂಪು ಅತ್ಯಂತ ಸಾರ್ಥಕವಾದ ಕೆಲಸವನ್ನು ಮಾಡ್ಯಾರೆ ಅಂತ. ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದರೆ, ಮಂಡ್ಯ ಜಿಲ್ಲೆಯಲ್ಲಿ ಅವರು ಮಾಡಿದ ಆ ಮಾತಿದೆಯಲ್ಲ, ಅದು ಒಂದು ರೀತಿಯಲ್ಲಿ ಇವತ್ತಿಗೂ ಕ್ರಾಂತಿಕಾರಕವಾದ ಮಾತು ಅಂತ ಹೇಳಿ ಅನಿಸುತ್ತೆ. ಕುವೆಂಪು, ಇವತ್ತು ನಾನು ಕುವೆಂಪು ಬಗ್ಗೆ ಬಾ ಕುವೆಂಪು ದರ್ಶನಕ್ಕೆ ಅಂತ ಸುಮಾರು ಏಳ್ನೂರು ಪುಟಗಳ ಪುಸ್ತಕವನ್ನೇ ನಾನು ಬರೆದಿದ್ದೇನೆ. ಆದರೆ ಇವತ್ತು ನನಗಿರುವ ಅವಧಿಯಲ್ಲಿ ಎರಡು ಪರಿಕಲ್ಪನೆಗಳನ್ನು ಕುರಿತು ಮಾತ್ರ ನಾನು ವಿವರಿಸಲಿಕ್ಕೆ ಇಷ್ಟಪಡ್ತೇನೆ.